ಚೆನ್ನಾಗಿ ಕಾದಿ ನಮ್ಮ ಅಲೆಮಾರಿ ಜನಾಂಗದ ರವೀಂದ್ರ ಶೆಟ್ಟಿ ಅವರಿಗೆ ಚೆನ್ನಾಗಿ ಕಾದಿ ಕಟ್ಟಿ ಪಂಡರಾಪುರದ ಪಾಂಡುರಂಗ ಬಿಟ್ಟೆ ಅಪ್ಪ ಈ ಜನಾಂಗ ರವೀಂದ್ರ ಶೆಟ್ಟಿ ಅಂತ ಹೇಳಿ ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆಮಾರಿ ಜನಾಂಗಗಳ ಒಕ್ಕೂಟದ ಸಂಸ್ಥಾಪಕ ಮತ್ತು ಈ ಒಕ್ಕೂಟದ ಗೌರವಾಧ್ಯಕ್ಷನಾಗಿ ಕೆಲಸ ಕಾರ್ಯಕ್ರಮ ಮಾಡ್ತಿದ್ದೇನೆ ಬಹಳ ಮುಖ್ಯವಾಗಿ ನಾನು ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದೆ ಹನುಮಾನ್ ಯಡಿಯೂರಪ್ಪನವರು ಈ ಒಂದು ಜನಾಂಗದ ಅಳವಾಸ ಮಾಡತಕ್ಕಂಥ ಅವಕಾಶವನ್ನು ಕೊಟ್ಟಂತ ಸಂದರ್ಭದಲ್ಲಿ ನಾನು ಪ್ರತಿ ಜಿಲ್ಲೆಗಳಿಗೆ ಪ್ರತಿ ಗ್ರಾಮಗಳಿಗೆ ತಾಲೂಕಲ್ಲಿ ಭೇಟಿಯನ್ನು ಕೊಟ್ಟಾಗ ನನಗೆ ಕಂಡುಕೊಂಡಂತ ಅನುಭವ ಏನು ಅಂತ ಹೇಳಿದ್ರೆ ಅಯ್ಯೋ ಎಂಬ ಭವನ ಯಾಕೆ ಅಂತ ಹೇಳಿದ್ರೆ ಇವತ್ತು ಕಡೆ ಡ್ಯಾಲೂ ಅಲ್ಲ ಈ ಗುಡಿಸಲು ಅಲ್ಲ ಆ ರೀತಿಯಾದ ಒಂದು ವಾಸಸ್ಥಾನವನ್ನ ನಿರ್ಮಿಸಿಕೊಂಡು ಒಂದು ನಾಲ್ಕು ಕಂಬಗಳನ್ನು ಹಾಕಿಕೊಂಡು ತದಾಸಗಳನ್ನು ಹಾಕಿಕೊಂಡು ಮೇಲ್ಚರಣೆ ಮಾಡುವ ಒಂದು ರೀತಿಯಾದ ಬಹಳ ಚಿಂತಾಜನಕ ಸ್ಥಿತಿಯಲ್ಲಿ ವಾಸ ಮಾಡತಕ್ಕಂಥ ಈ ಒಂದು ಅಲೆಮಾರಿ ಮುಕ್ತಾರೆ ಒಂದು ನ್ಯಾಯವನ್ನು ತಲುಪಿಸಿಕೊಳ್ಳಬೇಕು ಅಂತ ಹೇಳಿ ಒಕ್ಕೂಟವನ್ನು ಸ್ಥಾಪನೆ ಮಾಡಿದ್ದೇವೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೋರಾಟವನ್ನು ಮಾಡುವುದ್ರ ಮೂಲಕ ಈ ಅಲೆಮಾರಿ ಧ್ವನಿ ಇಲ್ಲದೆ ಇರತಕ್ಕಂತ ಸಮಾಜಕ್ಕೆ ಧ್ವನಿಯಾಗಿ ನಿಲ್ಲಬೇಕು ಎಂಬುದನ್ನು ಕನಸು ಕಳೆದ ಹತ್ತು ವರ್ಷಗಳಿಂದ ಸರ್ಕಾರಿ ಜಾಗದಲ್ಲಿ ಬೇರೆ ಟೆಂಟ್ ಹಾಕಿಕೊಂಡು ಯಾರು ವಾಸ ಮಾಡ್ತಾ ಇದ್ದಾರೆ ಆ ಜಾಗವನ್ನು ಅವರ ಹೆಚ್ಚಿನಲ್ಲೇ ಬರೆದುಕೊಡ್ಬೇಕು ಅದರ ಜೊತೆಗೆ ಇವತ್ತು ಅಲೆಮಾರಿ ಜನಾಂಗದವರು ಬಹಳಷ್ಟು ಸುಮಾರು ಎಪ್ಪತ್ತು ಲಕ್ಷ ಜನ ನಮ್ಮ ಅಲೆಮಾರು ಜನಾಂಗದವರು ರಾಜ್ಯದಲ್ಲಿ ಇದ್ದಾರೆ ಜಾತಿ ಜನ ಜನಕ್ಕೆ ಕೂಡ ಸರಿಯಾದ ವ್ಯವಸ್ಥೆ ಆಗಿಲ್ಲ ಒತ್ತಿನಲ್ಲಿ ಆ ಒಂದು ನ್ಯಾಯ ಜನರಿಗೆ ಒಂದು ಅವರು ಕೂಡ ಮುಖ್ಯವಾಹಿನಿಗೆ ಬರಬೇಕು ಒಂದು ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಳ್ಬೇಕು ಎಂಬ ನಿಟ್ಟಿನಲ್ಲಿ ನಮ್ಮ ಅಲೆಮಾರಿ ಅಲೆ ಅಲೆಮಾನ ಕೂಡ ಕೆಲಸ ಮಾಡಲಿಕ್ಕಿದೆ ಅದರ ಜೊತೆಗೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಸಮುದಾಯ ಭವನ ನಿರ್ಮಿಸಿಕೊಡ್ಬೇಕು ಅದರ ಜೊತೆಗೆ ಇವತ್ತು ಅಲೆಮಾರಿ ಜನಾಂಗದವರು ವಾಸಿಸತಕ್ಕಂತ ಆ ಬಹಳಷ್ಟು ಪ್ರದೇಶಗಳಲ್ಲಿ ಇವತ್ತು ಆ ಅಂತಿಮ ಸಂಸ್ಕರಣ ಸಂದರ್ಭದಲ್ಲಿ ಅವರಿಗೆ ಬಹಳ ತೊಂದರೆ ಆಗಿದೆ ಆದ್ದರಿಂದಾಗಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಅಲೆಮಾರಿ ಅಲೆ ಅಲೆಮಾರಿ ರುದ್ರಭೂಮಿಗೆ ಜಾಗವನ್ನ ಕಾಯ್ದಿರಿಸಬೇಕು ಅದರ ಜೊತೆಗೆ ಇವತ್ತು ನಮ್ಮ ಮಕ್ಕಳು ಸಿಇಟಿ ನೀಟ್ ಎಕ್ಸಾಮ್ ಬರೆಯಲು ಬಹಳ ಚಂದ್ತಾರೆ ಹಿಂದೆ ಯಾವ ರೀತಿ ಪರಿಷ್ಠ ಜಾತಿ ಪರಿಶ್ರ ಬಂದ ಕೊಡ್ತಕ್ಕಂತಹ ಮಾನದಂಡು ಅದನ್ನು ನಮ್ಮ ಮಕ್ಕಳಿಗೆ ಕೂಡ ನೀಡಬೇಕು ಎಂಬಂತದ್ದು ನಾವು ಬೇಡಿಕೆ ಇದೆ ಅದ್ರ ಜೊತೆಗೆ ಪ್ರತಿಷ್ಠಿತ ಖಾಸಗಿ ಶಾಲೆಗಳಲ್ಲಿ ನಮ್ಮ ಮಕ್ಕಳಿಗೆ ಉಚಿತ ಅವಕಾಶವನ್ನ ನೀಡುವುದರ ಮೂಲಕ ಒಂದಿಷ್ಟು ಸೀಟುಗಳನ್ನ ಆಯ್ತರಿಸಬೇಕು ಎಂಬಂತ ನಮ್ಮ ಬೇಡಿಕೆ ಇದೆ ಅದರ ಜೊತೆಗೆ ಉನ್ನತ ಶಿಕ್ಷಣಕ್ಕೆ ಬೇರೆ ಬೇರೆ ಕಡೆ ಹೋದ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ಆ ಸರ್ಕಾರ ಸಹಾಯಧನವನ್ನ ನೀಡಬೇಕು ಈ ರೀತಿಯಾಗಿ ಹತ್ತು ಹಲವು ಬೇಡಿಕೆಗಳು ನಮ್ಮಲ್ಲಿದೆ ಎಲ್ಲ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಸರ್ಕಾರದ ವಿರುದ್ಧ ನಾವು ಶಾಂತಿಯುತವಾದ ಆಹೋರ ಧರಣೆಯನ್ನು ಮಾಡ್ತಿದ್ದೇವೆ ಈ ಆಹೋರಾಧರಣೆ ಇವತ್ತು ಬೆಳಿಗ್ಗೆ ಮಧ್ಯಾಹ್ನದಲ್ಲಿ ನಡೆದಿದೆ ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ಜನಗಳು ಇವತ್ತು ಈ ಫ್ರೀಡಂ ಪಾರ್ಕ್ಗೆ ಬರುವ ಬರುವ ನಾವು ಕಾಣ್ತಾ ಇದ್ದೇವೆ ಖಂಡಿತವಾಗಿ ಒಂದು ರೀತಿಯಾದ ಆ ಸಂದೇಶ ಸರ್ಕಾರಕ್ಕೆ ಹೋಗುತ್ತದೆ ಅದರ ಅದರ ಜೊತೆಗೆ ನಮ್ಮ ಇಡೀ ಅಲೆಮಾರಿ ಜನಾಂಗದವರ ಗಮನ ಸೆಳೆಯತಕ್ಕಂತ ಕೆಲಸವನ್ನು ಸರ್ಕಾರ ಮಾಡ್ಬೇಕು ಎಂಬ ಸರ್ಕಾರದ ಗಮನಿಸ್ತಾ ನಾವು ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ ಖಂಡಿತವಾಗಿಯೂ ನನಗೆ ವಿಶ್ವಾಸ ಇದೆ ಸರ್ಕಾರ ನಾವೇನೆ ಬೇಡಿಕೆಗಳನ್ನ ಕೊಡ್ತದೆ ಆ ಬೇಡಿಕೆಗಳನ್ನ ಈಡೇರಿಸ್ತದೆ ಅಂತ ವಿಶ್ವಾಸ ಇದೆ ಒಂದು ವೇಳೆ ಸರ್ಕಾರ ಮುಂದೆ ತರುವ ನಮ್ಮನ್ನು ನಿರ್ಲಕ್ಷಿಸಿದೆ ಅಂತ ಆದ್ರೆ ಮುಂದಿನ ದಿನಗಳಲ್ಲಿ ಬೇರೆ ರೀತಿಯ ಹೋರಾಟಗಳನ್ನ ಮಾಡಲು ಕೂಡ ನಾವು ಕಟಿಬದ್ಧರಾಗಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇವೆ ಬಹಳಷ್ಟು ಬಾರಿ ಆ ಮನವಿಗಳನ್ನ ಕೊಟ್ಟಿದ್ದೇನೆ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟ ಸಚಿವರಿಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ನಾನು ಕೊಟ್ಟಷ್ಟು ಮನವಿಗಳು ನಾಳು ಅಂತ ನನ್ನ ಭಾವನೆ ಆದ್ರೂ ಕೂಡ ಇವತ್ತು ಕೂಡ ನಾವು ಆ ನಾಳೆ ನಮ್ಮ ಆಹ್ವಾನದಲ್ಲಿ ನಮಗೆ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಸಂಜೆ ನಾಲ್ಕು ಗಂಟೆಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಮನವಿಯನ್ನ ಕೊಡ್ಲಿಕ್ಕಿದ್ದೇವೆ ನಮಗೆ ವಿಶ್ವಾಸ ಇದೆ ನಮ್ಮ ಮನವಿಯನ್ನ ಸರ್ಕಾರ ಸರ್ಕಾರ ಅದನ್ನ ಸ್ವೀಕಾರ ಮಾಡ್ತಿದೆ ಆ ಮೂಲಕ ನಮ್ಮ ಬೇಡಿಕೆಗಳು ಸೊನ್ನದ ವಿಶ್ವಿಸಿದೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಹೋರಾಟಗಳನ್ನ ಮಾಡಬೇಕು ಅಂತ ನಾವು ಕೊಡುವಂತೆ ತೀರ್ಮಾನ ಮಾಡ್ಲಿಕ್ಕಿದ್ದೇವೆ ನನ್ನ ಹೆಸರು ಕೆ ರವೀಂದ್ರ ಶೆಟ್ಟಿ ಹೇಳಿ ಈ ಒಂದು ಅಲೆಮಾರಿ ಮತ್ತು ಅಲೆಮಾರ್ ಜನಾಂಗದ ಗೌರವ ಅಧ್ಯಕ್ಷ ಮತ್ತು ಅಲೆಮಾರಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ